ಕುಮಾರ,
ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾನದಿಯಲ್ಲಿ ತೇಲಿ ಬಿಸಾಡದು ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ?
ಕುಮಾರ,
ಈ ಪಾಪಿಯ ದೇಹವನ್ನು ಅಲ್ಲಿದ್ದ ಜಲಚರಗಳೂ ಸಹ ತಿನ್ನದೆ ಬಿಟ್ಟವಲ್ಲ.
ಕರ್ಣ,
ಅಮ್ಮ, ಕಾಡಿನಲ್ಲಿರುವ ಕಾಡು ಮೃಗಗಳು ತಮ್ಮ ತಮ್ಮ ಮರಿಗಳನ್ನು ಎಷ್ಟೋ ಮಮತೆಯಿಂದ ಸಾಕಿಸಲು, ಹೀಗಿರುವಾಗ ನೀನೇಕಮ್ಮ ಸುಮ್ಮನಾದೆ? ಈ ಪ್ರಪಂಚವೆಲ್ಲವೂ ನನ್ನನ್ನು ಸೂತ, ನೀಚ, ಹೀನ ಕುಲದವನು ಎಂದು ಏಳಿಸುತ್ತಿರುವಾಗ ನೀನು ಒಂದೇ ಒಂದು ಮಾತಿನಲ್ಲಿ ಬಗೆಹರಿಸಬಹುದು.
ಕುಮಾರ,
ಏಕಮ್ಮ ಸುಮ್ಮನಾದೆ, ಏಕಮ್ಮ ಸುಮ್ಮನಾದೆ?
ಕುಮಾರ,
ಅಮ್ಮ, ಹೋಗಲಿ ಬಿಡು. ನೀನು ನನ್ನ ಎತ್ತ ತಾಯಿ, ದೈವಕ್ಕೆ ಸಮನಾದಳು. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಗಿಂತಲೂ ಕಡೆಯಾಗುವೆನು. ಈಗಲಾದರೂ ಈ ಪಾಪಿ ಮಗನ ಮೇಲೆ ಕರುಣೆ ಬಂದಿತ್ತಲ್ಲ. ಅಮ್ಮ, ಈ ನಿನ್ನ ಉಪಕಾರದ ಭಾರವನ್ನು ನಾನು ಹೇಗೆ ತೀರಿಸಲಿ ತಾಯಿ, ಹೇಗೆ ತೀರಿಸಲಿ?
ಕುಮಾರ, ಕಂದ, ಬಾರ,
ಅಮ್ಮ,
ನಿನ್ನ ತಾಯಿ ನಾನೇನಯ್ಯ,
ಅಮ್ಮ,
ಈ ಜೀವ ನಿನದೇನಯ್ಯ. ಕುಮಾರ,
ಅಮ್ಮ,
ಮುನಿ ಮಂತ್ರದಿಂದ ಪಡೆದೆನು ನಿನ್ನ, ಮುನಿ ಮಂತ್ರದಿಂದ ಪಡೆದೆನು ನಿನ್ನ, ಲೋಕಪವಾದಕ್ಕೆ ನದಿಗೆಸೆದೆನು ನಾ ಕರ್ಣ, ಲೋಕಪವಾದಕ್ಕೆ ನದಿಗೆಸೆದೆನು ನಾ, ಕಣ್ಣೀರಿನ ಆರಾಧನೆ ಈ ಜನ್ಮದ ಈ ವೇದನೆ,
ಅಮ್ಮ,
ಕಣ್ಣೀರಿನ ಆರಾಧನೆ ಈ ಜನ್ಮದ ಈ ವೇದನೆ, ನಿನ್ನ ನೋಡಲೆಂದೇ ಮಾತಾಡಲೆಂದೇ, ನಿನ್ನ ನೋಡಲೆಂದೇ ಮಾತಾಡಲೆಂದೇ ಪರಿತಪಿಸಿ ನಾ ಬಂದೆ, ಪರಿತಪಿಸಿ ನಾ ಬಂದೆನೋ ಕಂದ ಬಾರ, ನಿನ್ನ ತಾಯಿ ನಾನೇನಯ್ಯ. ಈ ಜೀವ ನಿನದೇನಯ್ಯ. ಕುಮಾರ, ನೀನು ಹೀಗೆಲ್ಲ ಮಾತನಾಡಬೇಡ ಕರ್ಣ.
ಅಮ್ಮ,
ಮೊದಲೇ ನೊಂದಿರುವ ನನ್ನ ಮನಸ್ಸಿಗೆ ನಿನ್ನ ಮಾತುಗಳು ಶೂಲದಂತೆ ಇರುತ್ತಿರುವುದು.
ಅಮ್ಮ,
ಸತ್ಯವಾಗಿಯೂ ಹೇಳುವೆನು, ನೀನು ಬದುಕಿರೆಂಬ ವಿಚಾರವನ್ನು ಇದೀಗ ತಾನೇ ಶ್ರೀಕೃಷ್ಣ ಪರಮಾತ್ಮನಿಂದ ತಿಳಿದು ನಿನ್ನನ್ನು ನೋಡಲು ಕಾತರಳಾಗಿ ಓಡಿ ಬಂದಿರುವೆ. ಬಾಲ್ಯದಿಂದ ನೀನು ಅನುಭವಿಸಿದ ಕಷ್ಟ ನಷ್ಟಗಳಿಗೆಲ್ಲ ಈ ಪಾಪಿಯಾದ ಕುಂತಿಯೇ ಕಾರಣಳು.
ಅಮ್ಮ,
ಕ್ಷಮಿಸು ಕರ್ಣ.
ಅಮ್ಮ, ನೀನು ವೀರ ಮಾತು. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೇನಾದರೂ ಬೇಕು ಕೇಳುತ್ತಾ ನಡೆಸಿಕೊಡುನು. ಆದರೆ ನಾನು ಜೀವಿಸಿದ ತನಕ ಸ್ವಾಮಿ ದ್ರೋಹ ಮಾತ್ರ ಮಾಡಲಾರೆ.
ನಿನ್ನ ಹೆತ್ತ ತಾಯಿಯಾದ ನಾನು ನಿನ್ನಲ್ಲಿ ಸೆರಗುಡ್ಡಿ ಬೇಡಿಕೊಳ್ಳುತ್ತಿರುವೆನು ಕಂದ, ಸೌಭಾತ್ರ ದಾನ ಮಾಡು.
ಅಮ್ಮ, ನೀನು ಈ ರೀತಿ ಮಾತನಾಡುತ್ತಿರುವುದು ಬಾಲಕನ ನನಗೆ ಶ್ರೇಯಸ್ಕರವಲ್ಲ.
ಮಾತೆ,
ನಾನು ಆತ ಭಾಗ್ಯನು. ನನ್ನ ಕರ್ಮಕ್ಕೆ ನೀನೇನು ಮಾಡಿಯೇ? ನಿನ್ನ ಪಾದ ಸೇವೆ ಮಾಡುತ್ತಿರುವ ಹಾ ಪಾಂಡವರೇ ಸುಪುತ್ರ ಶಾಲೆಗಳು. ಅಮ್ಮ, ಅಂಥ ಭಾಗ್ಯವು ಈ ಪಾಪಿ ಕಣ್ಣಿಗೆ ಎಲ್ಲಿಂದ ಬರಬೇಕು? ಹೀಗಳಮ್ಮ, ಬಿಡಮ್ಮ ನಿನ್ನ ಚಿತ್ತೆಯನ್ನು.
ನಿನ್ನ ಹೆತ್ತ ತಾಯಿಯಾದ ನಾನು ನಿನ್ನಲ್ಲಿ ಸೆರೆಗುಡಿ ಬೇಡಿಕೊಳ್ಳುತ್ತಿರುವುದು ಕಂದ, ಸೌಭಾತ್ರ ದಾನ ಮಾಡು.
ಅಮ್ಮ, ನೀನು ವೀರಮಾತೆ, ನೀನೇ ಹೇಳು ತಾಯಿ. ಆ ಪೊರೆದಾತನು ನನ್ನನ್ನೇ ನಂಬಿ ಯುದ್ಧವನ್ನು ಓಡಿರುವಾಗ, ಆತನ ಕಾರ್ಯಗಳು ನನ್ನಿಂದಲೇ ಸಾರ್ಥಕಪಡಿಸಬೇಕಾಗಿರುವಾಗ ಇಂಥ ಸಂಬಂಧವನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆಯುವುದು ಧರ್ಮವೇ? ಅಮ್ಮ, ಆತನನ್ನು ತೊರೆದರೆ ನಾನು ಕೊಲೆ ಪಾದದಿಂದ ಕಡೆಯಾಗದಿಲ್ಲವೇ? ನನ್ನ ತಂದೆ ತಾತಂದಿರು ನರಕಕ್ಕೆ ಬೀಳದಿಯರೆ. ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಕರ್ಣನು ಇಂಥ ನೀಚರೇ ಎಂದು ತಲೆ ಬಾಗಿಸಿ ಮುಸಿದರೆ. ವೀರ ಮಾತೆಯಾದ ನೀನೇ ಹಿತ ಬೋಧನೆ ಮಾಡು ತಾಯಿ, ಹಿತ ಬೋಧನೆ ಮಾಡು.
ನಿಶ್ಚಯ ಕರ್ಣ, ನಿನ್ನ ಮಾತುಗಳೆಲ್ಲವೂ ಅಕ್ಷರ ಸಹ ಸತ್ಯ.